ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ಗುರು ಗೋಚರ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಗುರುವಿನ ರಾಶಿ ಬದಲಾವಣೆಯ ವಿಶೇಷ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು ಇಲ್ಲಿ ಬರೋಬ್ಬರಿ ಒಂದು ವರ್ಷದ ಬಳಿಕ ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದಲಿರುವ ಗುರು ಗ್ರಹದ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಹೊಂದಲಿರುವ ಫಲಗಳ್ಯಾವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರುಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇಶ ಶಾಶ್ವತ ಪರಿಹಾರ ಕಂಡುಕೊಳ್ಳಿ ವೀಕ್ಷಕರೇ ನಿಮಗೆಲ್ಲ ಗೊತ್ತಿರುವ ಹಾಗೆ ಗುರು ಗ್ರಹವನ್ನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗುರು ಬೃಹಸ್ಪತಿ ದೇವನೆಂದು ಕರೆಯಲಾಗುತ್ತದೆ ಅಲ್ಲದೆ ಗುರುದೇವನು ನವಗ್ರಹಗಳಲ್ಲಿಯೇ ಅತ್ಯಂತ ಬೃಹತ್ ಗಾತ್ರದ ಗ್ರಹನಾಗಿದ್ದು ಗುರುದೇವನ ಪ್ರಭಾವಗಳು ಕೂಡ ಹೆಚ್ಚು ತೀವ್ರ ಗತಿಯದ್ದಾಗಿರುತ್ತವೆ ಹೀಗಾಗಿ ಗುರುಗ್ರಹಕ್ಕೆ ನವಗ್ರಹಗಳಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡಲಾಗಿದೆ ಇನ್ನು ಧಾರ್ಮಿಕ ಮತ್ತು ಸಾತ್ವಿಕ ಪ್ರವೃತ್ತಿಯ ಗುರುಗ್ರಹವು ಎಲ್ಲ ದ್ವಾದಶ ರಾಶಿಯ ಜಾತಕದವರ ಪಾಲಿಗೂ ಒಂದು ಶುಭ ಗ್ರಹವೆಂದು ಪರಿಗಣಿಸಲಾಗುತ್ತದೆ ವ್ಯಕ್ತಿಯ ಕುಂಡಲಿಯಲ್ಲಿ ಗುರುಗ್ರಹದ ಸ್ಥಿತಿಯೂ ಸದೃಢವಾಗಿದ್ದರೆ ಆ ವ್ಯಕ್ತಿಗೆ ಗುರುದೇವನು ಹೆಚ್ಚು ಲಾಭವನ್ನು ಕರುಣಿಸುತ್ತಾನೆ ಅದೇ ವ್ಯಕ್ತಿಯ ಕುಂಡಲಿಯಲ್ಲಿ ಗುರುದೇವನ ಸ್ಥಿತಿ ಅಶುಭ ಸ್ಥಾನದಲ್ಲಿದ್ದರೆ ಆಗ ಗುರುದೇವನು ವ್ಯಕ್ತಿಗೆ ಕರುಣಿಸುವ ಲಾಭವನ್ನು ತಟಸ್ಥಗೊಳಿಸುತ್ತಾನೆ ಆದರೆ ಅಶುಭತೆಯನ್ನ ಬೀರುವುದಿಲ್ಲ ಹೀಗಾಗಿಯೇ ಗುರುದೇವನಿಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೆಚ್ಚು ಮಹತ್ವ ನೀಡಲಾಗಿದೆ ಹಾಗೆ ಗುರು ಬೃಹಸ್ಪತಿ ದೇವನನ್ನ ಒಬ್ಬ ಶಿಕ್ಷಕನ ರೂಪದಲ್ಲಿಯೂ ಕಾಣಲಾಗುತ್ತದೆ ಜತೆ ಜತೆಗೆ ಗ್ರಹವೂ ಒಂದು ಲಾಭಕಾರಿ ಗ್ರಹವೆಂದು ಸಹ ಉಲ್ಲೇಖಿಸಲಾಗಿದೆ ಗುರು ಬೃಹಸ್ಪತಿ ದೇವನು ಶಿಕ್ಷಣ ವಿವಾಹ ಸಂತಾನ ಭಾಗ್ಯ ಧನ ಆಧ್ಯಾತ್ಮಕತೆ ಮತ್ತು ಭಕ್ತಿಯಂತಹ ವಿಷಯದ ಕಾರಕ ಗ್ರಹನಾಗಿದ್ದಾನೆ ಗುರು ಬೃಹಸ್ಪತಿ ದೇವನು ಎಲ್ಲ ದೇವ ದೇವತೆಗಳಿಗೂ ಗುರುವಾಗಿದ್ದು ಬಹುತೇಕ ಸಂದರ್ಭದಲ್ಲಿ ಗುರುದೇವನು ಉಚಿತ ಫಲಗಳನ್ನೇ ಕರುಣಿಸುತ್ತಾನೆ ಇಷ್ಟೆಲ್ಲಾ ಮಹತ್ವಪೂರ್ಣ ಗ್ರಹನಾಗಿರುವ ಗುರುದೇವನು ಪ್ರಸ್ತುತ ಶುಕ್ರದೇವನ ರಾಶಿಯಾಗಿರುವ ವೃಷಭ ರಾಶಿಯಲ್ಲಿ ಅತ್ಯಂತ ಸದೃಢ ಅವಸ್ಥೆಯಲ್ಲಿ ಗೋಚರಿಸುತ್ತಲಿದ್ದಾನೆ ಆದರೆ ಈಗ ಮೇ ತಿಂಗಳಿನ ಹದಿನಾಲ್ಕನೇ ತಾರೀಕಿನ ದಿನದಂದು ಗುರುದೇವನು ರಾಶಿ ಬದಲಾವಣೆ ಹೊಂದಲಿದ್ದಾನೆ ಇಲ್ಲಿ ಮೇ ತಿಂಗಳಿನ ಹದಿನಾಲ್ಕನೇ ತಾರೀಕಿನ ದಿನದಂದು ಗುರುದೇವನು ವೃಷಭ ರಾಶಿಯಿಂದ ನಿರ್ಗಮಿಸುವ ಮೂಲಕ ಬುಧದೇವನ ಸ್ವಾಮಿತ್ವದ ಮಿಥುನ ರಾಶಿಯನ್ನ ಪ್ರವೇಶಿಸಲಿದ್ದಾನೆ ಇಲ್ಲಿ ಬಹುತೇಕ ಮುಂದಿನ ಒಂದು ವರ್ಷದವರೆಗೂ ಗುರುದೇವನು ವಿರಾಜಮಾನನಾಗಿರಲಿದ್ದಾನೆ ಆದಾಗ್ಯೂ ಈ ಮಧ್ಯದಲ್ಲಿ ಗುರುದೇವನು ಕರ್ಕ ರಾಶಿಗೂ ಪರಿವರ್ತನೆ ಹೊಂದುವುದರ ಮೂಲಕ ಮರಳಿ ಮಿಥುನ ರಾಶಿಗೆನೆ ಪ್ರವೇಶ ಮಾಡಲಿದ್ದಾನೆ ಇದರಿಂದಾಗಿ ಇಲ್ಲಿ ವರ್ಷ ಎರಡು ಸಾವಿರ ಇಪ್ಪತ್ತೈದರ ಮಟ್ಟಿಗೆ ಗುರುದೇವನ ಈ ವಿಶೇಷ ಪ್ರಕ್ರಿಯೆಗಳಿಗೆ ಹೆಚ್ಚು ಮಹತ್ವ ನೀಡಲಾಗುತ್ತಿದೆ ಹಾಗಾದರೆ ಬನ್ನಿ ಇಲ್ಲಿ ವರ್ಷದ ಬಳಿಗೆ ತನ್ನ ರಾಶಿಯಲ್ಲಿ ಬದಲಾವಣೆ ಹೊಂದುತ್ತಲಿರುವ ದೇವಗುರು ಬೃಹಸ್ಪತಿಯ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾವೆ ಅನ್ನೋದನ್ನ ಈಗ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ ವೀಕ್ಷಕರೇ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಗುರು ಗ್ರಹವು ಸಪ್ತಮ ಮತ್ತು ದಶಮ ಭಾವದ ಗ್ರಹನಾಗಿದ್ದು ಈಗ ಇಲ್ಲಿ ಪ್ರಸ್ತುತದಲ್ಲಿ ವೃಷಭ ರಾಶಿಯ ಮೂಲಕ ನಿಮ್ಮ ದ್ವಾದಶ ಭಾವದಲ್ಲಿ ಗೋಚರಿಸುತ್ತಲಿದ್ದಾನೆ ಆದರೀಗ ಮೇ ತಿಂಗಳಿನ ಹದಿನಾಲ್ಕನೇ ತಾರೀಕಿನ ದಿನದಂದು ಗುರುದೇವನು ಮಿಥುನ ರಾಶಿಗೆ ಅಂದರೆ ನಿಮ್ಮದೇ ರಾಶಿಗೆ ನಿಮ್ಮ ಪ್ರಥಮ ಭಾವಕ್ಕೆ ಪರಿವರ್ತನೆ ಹೊಂದಲಿದ್ದಾನೆ ಹೀಗಾಗಿ ಇಲ್ಲಿ ಮುಂದಿನ ಹಲವು ದಿನಗಳವರೆಗೂ ನಿಮಗೆ ಅದೃಷ್ಟದ ಫಲಗಳ ಖಂಡಿತ ಲಭಿಸಲಿವೆ ಇಲ್ಲಿ ಸದೃಢ ಗುರುದೇವನಿಂದಾಗಿ ಬಹುತೇಕ ಎಲ್ಲ ಕ್ಷೇತ್ರಗಳ ಮೇಲೆ ಅತ್ಯಂತ ಶುಭ ಫಲಗಳ ಸುರಿಮಳೆ ಉಂಟಾಗಲಿದೆ ಇಲ್ಲಿ ಪ್ರಸ್ತುತ ಗುರುದೇವನು ಯಾವುದೇ ಅಶುಭ ಗ್ರಹದೊಂದಿಗೆ ಯುತಿಯನ್ನು ಹೊಂದಿರದೇ ಇರುವುದು ಗುರುದೇವನ ಪ್ರಭಾವಗಳನ್ನು ಹೆಚ್ಚು ಪ್ರಕರಗೊಳಿಸಲಿವೆ ಈ ವಿಶೇಷ ಅವಧಿಯಲ್ಲಿ ಗುರುದೇವನು ನಿಮಗೆ ಕೆಲ ಉತ್ತಮ ಅವಕಾಶಗಳನ್ನು ಪ್ರದಾನ ಮಾಡುವಂತೆ ಕಂಡುಬರಲಿದ್ದು ಈ ಅವಕಾಶಗಳನ್ನು ನೀವು ಉತ್ತಮವಾಗಿ ಬಳಸಿಕೊಳ್ಳಬೇಕಾಗುವುದು ಹೀಗೆ ಮಾಡುವಿಲ್ಲರೆ ಖಂಡಿತ ಭವಿಷ್ಯದಲ್ಲಿ ನಿಮಗೆ ಲಾಭದ ಫಲಗಳು ಲಭಿಸಲಿವೆ ಇನ್ನು ಈ ವಿಶೇಷ ಸಮಯದಲ್ಲಿ ನಿಮ್ಮ ಅನಾವಶ್ಯಕ ಖರ್ಚುಗಳಿಗೆ ಖಂಡಿತ ಕಡಿವಾಣ ಬೀಳಲಿದೆ ಇಲ್ಲಿ ನಿಮಗೆ ಹಣದ ಉಳಿತಾಯ ಮಾಡಲು ಸಹ ಖಂಡಿತ ಸಾಧ್ಯವಾಗಲಿದೆ ಇಲ್ಲಿ ದನದ ಅಧಿಪತಿ ಗ್ರಹನಾಗಿರುವ ಗುರುದೇವನು ನಿಮ್ಮ ಖರ್ಚುಗಳನ್ನು ಮರುಪೂರಣ ಮಾಡುವ ಕಾರ್ಯವನ್ನು ಸಹ ಮಾಡಲಿದ್ದಾನೆ ಇದರಿಂದಾಗಿ ಇಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಸಮತೋಲನ ಉಂಟಾಗಲಿದ್ದು ಆರ್ಥಿಕ ಒತ್ತಡದಿಂದಲೂ ಕೂಡ ನೀವು ಹೊರಬರಲಿದ್ದೀರಿ ವಿಶೇಷವಾಗಿ ಇಲ್ಲಿ ನಿಮಗೆ ಒಂದಕ್ಕಿಂತಲೂ ಅಧಿಕ ಮೂಲಗಳಿಂದ ಧನಾಗಮನದ ಯೋಗವಿರಲಿದ್ದು ಹೀಗಾಗಿ ಇಲ್ಲಿ ನಿಮಗೆ ಹಣದ ಉಳಿತಾಯ ಮಾಡಲು ಕೂಡ ಖಂಡಿತ ಸಾಧ್ಯವಾಗಲಿದೆ ಇಲ್ಲಿ ಕೆಲ ಹಳೆಯ ಯೋಜನೆಗಳು ಸಹ ನಿಮಗೆ ದಿಢೀರನೆ ಲಾಭವನ್ನು ಹೊತ್ತು ಬರಬಹುದಾಗಿದೆ ಅಲ್ಲದೆ ಇಲ್ಲಿ ನಿಮಗೆ ಪಿತ್ರಾರ್ಜಿತ ಆಸ್ತಿಯಿಂದಾಗಿಯೂ ಭಾರಿ ಲಾಭದ ಯೋಗ ಈ ಅವಧಿಯಲ್ಲಿ ಗೋಚರಿಸಲಿದೆ ಈ ಅವಧಿಯಲ್ಲಿ ನೀವು ನಿಮ್ಮ ವ್ಯಾಪಾರ ವಹಿವಾಟಿನ ಕ್ಷೇತ್ರದಲ್ಲಿ ಹೆಚ್ಚು ಲಾಭದ ಫಲಗಳನ್ನು ಖಂಡಿತ ಪಡೆದುಕೊಳ್ಳಲಿದ್ದೀರಿ ಇಲ್ಲಿ ನೀವು ನಿಮ್ಮ ವ್ಯಾಪಾರವನ್ನು ಖಂಡಿತ ಉತ್ತುಂಗಕ್ಕೆ ಕೊಂಡೊಯ್ಯುವ ಅವಕಾಶಗಳನ್ನು ಹೊಂದಿರಲಿದ್ದೀರಿ ಇಲ್ಲಿ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ಅನೇಕ ಹೊಸ ಯೋಜನೆಗಳು ಕೂಡ ನಿಮ್ಮದಾಗಬಹುದಾಗಿದ್ದು ಇದರಿಂದಾಗಿ ಸಹಜವಾಗಿಯೇ ನೀವು ಆರ್ಥಿಕ ಸಮೃದ್ಧಿಯನ್ನು ಸಹ ಹೊಂದಲು ಸಾಧ್ಯವಾಗಲಿದೆ ಇಲ್ಲಿ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ನೀವು ಹಿಂದೆಂದಿಗಿಂತಲೂ ಅಧಿಕ ಪರಿಶ್ರಮಿಗಳಾಗಿಯೂ ಕಂಡು ಬರಲಿದ್ದು ಅತ್ಯಂತ ಜಾಣತನದ ಪ್ರದರ್ಶವನ್ನು ಸಹ ನೀವು ತೋರಲಿದ್ದೀರಿ ಇಲ್ಲಿ ನೀವು ಏನೇ ಕಾರ್ಯ ಮಾಡಲು ಹೊರಟರೂ ಅನೇಕರ ಸಹಕಾರ ನಿಮಗೆ ಲಭಿಸಲಿದೆ ವಿಶೇಷವಾಗಿ ಇಲ್ಲಿ ಕ್ಷೇತ್ರ ಪರಿಣಿತರ ಮಾರ್ಗದರ್ಶನ ನಿಮಗೆ ಹೊಸ ಕ್ಷೇತ್ರದಲ್ಲಿ ಸುಲಭಕ್ಕೆ ತೊಡಗಿಕೊಳ್ಳುವ ಅವಕಾಶಗಳನ್ನು ಕರುಣಿಸಲಿದೆ ಇಲ್ಲಿ ನೀವು ನಿಮ್ಮ ವ್ಯಾಪಾರದ ವಿಸ್ತಾರ ವ್ಯಾಪಾರದಲ್ಲಿ ಹೂಡಿಕೆಗೂ ಮುಂದಾಗಬಹುದಾಗಿದೆ ಇನ್ನು ನೌಕರಸ್ಥ ಮಿಥುನ ರಾಶಿಯ ಜಾತಕದವರ ಪಾಲಿಗೂ ಸಮಯ ಹೆಚ್ಚು ಕಡಿಮೆ ಫಲಪ್ರದವಾಗಿ ಕಂಡುಬರಲಿದೆ ಆದರೆ ಇಲ್ಲಿ ನೀವು ನಿಮ್ಮ ಕಾರ್ಯಸ್ಥಳದಲ್ಲಿ ಒಂದಿಷ್ಟು ಪರಿಶ್ರಮದಿಂದ ತೊಡಗಿಕೊಳ್ಳಬೇಕಾದ ಅವಶ್ಯಕತೆ ಕೂಡ ಇರಲಿದೆ ಜೊತೆಗೆ ಕಾರ್ಯಸ್ಥಳದಲ್ಲಿ ನಿಮ್ಮ ಪ್ರತಿಷ್ಠೆಯೂ ಹೆಚ್ಚಾಗಲಿದ್ದು ಸಹಕರ್ಮಿಗಳು ಸೇರಿದಂತೆ ಹಿರಿಯ ಅಧಿಕಾರಿಗಳ ಪ್ರಶಂಸೆಗಳು ಕೂಡ ನಿಮಗೆ ಲಭಿಸಲಿವೆ ಇಲ್ಲಿ ನಿಮ್ಮ ಪಾರಿವಾರಿಕ ಜೀವನದಲ್ಲಿಯೂ ಸುಖದ ರೀತಿಯ ಫಲಗಳು ಇಲ್ಲಿ ಕಂಡುಬರಲಿವೆ ಇಲ್ಲಿ ವಿಶೇಷವಾಗಿ ನೀವು ಪಾರಿವಾರಿಕ ಜವಾಬ್ದಾರಿಗಳನ್ನು ಸಹ ಉತ್ತಮ ರೀತಿಯಲ್ಲಿ ನಿಭಾಯಿಸಬೇಕಾದ ಅವಶ್ಯತೆ ಇರಲಿದ್ದು ಇಲ್ಲಿ ನೀವು ಉತ್ತಮ ರೀತಿಯಲ್ಲಿ ನಡೆದುಕೊಂಡಿದ್ದೇ ಆದರೆ ಖಂಡಿತ ಪಾರಿವಾರಿಕ ಸುಖವನ್ನು ಸಹ ಆಶ್ವಾದಿಸಲಿದ್ದೀರಿ ಜತೆಗೆ ಇಲ್ಲಿ ನಿಮ್ಮ ಗೌರವಾದರಗಳು ಕೂಡ ವೃದ್ಧಿಗೊಳ್ಳಲಿದ್ದು ಮನೆ ಪರಿವಾರದಲ್ಲಿ ನಿಮಗೆ ವಿಶೇಷ ಪ್ರಾಮುಖ್ಯತೆ ಲಭಿಸಲಿದೆ ವಿಶೇಷವಾಗಿ ಇಲ್ಲಿ ನಿಮ್ಮ ಮನೆಯ ಹಿರಿಯ ಸದಸ್ಯರ ಸಲಹೆ ಸೂಚನೆಗಳು ನಿಮಗೆ ಉತ್ತಮ ಫಲಿತಾಂಶ ನೀಡಲಿದ್ದು ಇಲ್ಲಿ ಅವರ ಮಾತುಗಳಿಗೆ ನೀವು ಖಂಡಿತ ಮನ್ನಣೆ ನೀಡಬೇಕಾಗುವುದು ಇನ್ನು ಆರೋಗ್ಯದ ದೃಷ್ಟಿಯಿಂದಲೂ ಈ ವಿಶೇಷ ಸಮಯ ಖಂಡಿತ ಶುಭಕರವಾಗಿ ಸಿದ್ದಗೊಳ್ಳಲಿದೆ ಇಲ್ಲಿ ನೀವು ನಿಮ್ಮ ನಿತ್ಯ ಜೀವನದಲ್ಲಿ ಉತ್ತಮ ಆಹಾರಾಭ್ಯಾಸಗಳನ್ನು ಅಳವಡಿಸಿಕೊಂಡಿರಲಿದ್ದು ಹೀಗಾಗಿ ಇಲ್ಲಿ ನೀವು ಮಾನಸಿಕ ಮತ್ತು ದೈಹಿಕ ರೂಪದಲ್ಲಿ ಹೆಚ್ಚು ಸ್ವಸ್ಥರಾಗಿ ಕಂಡುಬರಲಿದ್ದೀರಿ ಇನ್ನು ಇದರ ಜೊತೆಗೆ ಇಲ್ಲಿ ನಿಮ್ಮ ಧಾರ್ಮಿಕ ಆಸ್ತೆಯಲ್ಲಿಯೂ ಗುರುದೇವನು ವೃದ್ಧಿಯನ್ನು ಉಂಟು ಮಾಡಲಿದ್ದು ಹೀಗಾಗಿ ಈ ಅವಧಿಯಲ್ಲಿ ನೀವು ಧರ್ಮ ಕರ್ಮಗಳ ಕಾರ್ಯಗಳಲ್ಲಿ ಮುಂದೆ ಇರಲಿದ್ದೀರಿ ಜತೆಗೆ ಇಲ್ಲಿ ನೀವು ದಾನ ಪುಣ್ಯದಲ್ಲಿಯೂ ನಂಬಿಕೆಯನ್ನು ಹೊಂದಿರಲಿದ್ದೀರಿ ವಿಶೇಷವಾಗಿ ಇಲ್ಲಿ ನೀವು ಆಯಾವ ಧಾರ್ಮಿಕ ಅನುಷ್ಠಾನವನ್ನು ನಿಮ್ಮ ಮನೆಯಲ್ಲಿ ಕೈಗೊಳ್ಳುವುದಕ್ಕಾಗಿ ಬಹುದಿನಗಳಿಂದಲೂ ಯೋಚಿಸುತ್ತಲಿದ್ದೀರೋ ಅಂತಹ ಕಾರ್ಯಗಳು ಕೂಡ ವರ್ಷದ ಕೊನೆಯಲ್ಲಿ ನೆರವೇರಬಹುದಾದ ಸಾಧ್ಯತೆಗಳಿರಲಿವೆ ಇದರಿಂದಾಗಿ ಇಲ್ಲಿ ನಿಮ್ಮ ಮನೆ ಪರಿವಾರದಲ್ಲಿ ಸುಖದ ರೀತಿಯ ವಾತಾವರಣ ಕಂಡುಬರಬಹುದಾಗಿದೆ ಇಲ್ಲಿ ವೈವಾಹಿಕ ಜೀವನದ ದೃಷ್ಟಿಯಿಂದಲೂ ಈ ಸಮಯ ವಿಶೇಷವಾಗಿ ಸಿದ್ಧಗೊಳ್ಳಲಿದೆ ಇಲ್ಲಿ ನಿಮ್ಮ ಸಂಗಾತಿಯೊಂದಿಗಿನ ಸಂಬಂಧದಲ್ಲಿ ವಿಶೇಷ ಮಾಧುರ್ಯತೆ ಕಂಡುಬರಲಿದೆ ಇಲ್ಲಿ ನಿಮ್ಮ ಸಂಗಾತಿಯು ನಿಮಗೆ ಹೆಚ್ಚು ಸಹಕಾರಿಯಾಗಿ ವರ್ತಿಸಲಿದ್ದಾರೆ ಇದರಿಂದಾಗಿ ಇಲ್ಲಿ ನಿಮ್ಮೆಲ್ಲ ಜವಾಬ್ದಾರಿಗಳನ್ನು ನೀವು ಉತ್ತಮ ರೀತಿಯಲ್ಲಿ ಪೂರೈಸಲು ಸಾಧ್ಯವಾಗಲಿದೆ ಇಲ್ಲಿ ಅವಿವಾಹಿತ ಜಾತಕದವರ ಮೇಲೂ ಗುರುದೇವನ ವಿಶೇಷ ಅನುಗ್ರಹ ಉಂಟಾಗಲಿದ್ದು ಇಲ್ಲಿ ಗುರುದೇವನ ಅಮೃತ ದೃಷ್ಟಿಯ ಕಾರಣದಿಂದಾಗಿ ವಿವಾಹಕ್ಕೆ ಸಂಬಂಧಿಸಿದಂತೆ ಎದುರಾಗುತ್ತಿದ್ದ ಸಮಸ್ಯೆಗಳು ಖಂಡಿತ ದೂರಗೊಳ್ಳಲಿವೆ ಹೀಗಾಗಿ ಇಲ್ಲಿ ಸಿಂಗಲ್ ಆಗಿರುವ ಜಾತಕದವರಿಗೆ ಇಚ್ಛಿತ ಸಂಗಾತಿಯ ಪ್ರಾಪ್ತಿ ಉಂಟಾಗಲಿದೆ ಇಲ್ಲಿ ಸಂತಾನ ಸಂಬಂಧಿಯೂ ಸಮಯ ಖಂಡಿತ ವಿಶೇಷವಾಗಿ ಕಂಡುಬರಲಿದೆ ಇಲ್ಲಿ ನಿಮ್ಮ ಸಂತಾನವು ನಿಮ್ಮ ಅಂಕೆಯಲ್ಲಿಯೇ ಬರಲಿದೆ ಇಲ್ಲಿ ನಿಮ್ಮ ಸಂತಾನದ ಬಹುತೇಕ ಕೆಲಸ ಕಾರ್ಯಗಳು ವಿಶೇಷವಾಗಿ ಸಂಪನ್ನಗೊಳ್ಳಲಿವೆ ಇಲ್ಲಿ ನಿಮ್ಮ ಸಂತಾನದ ಪ್ರಗತಿಯು ನಿಮಗೆ ಹೆಮ್ಮೆಯ ಅನುಭೂತಿಯನ್ನು ಉಂಟು ಮಾಡಲಿದೆ ಒಟ್ಟಾರೆಯಾಗಿ ಇಲ್ಲಿ ಈ ಸಮಯ ನಿಮ್ಮ ಪಾಲಿಗೆ ಅತ್ಯಧಿಕ ಶುಭಕರವಾಗಿ ಸಾಬೀತಾಗಲಿದ್ದು ಹೀಗಾಗಿ ಇಲ್ಲಿ ಈ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು ಇನ್ನು ಈ ವಿಶೇಷ ಸಮಯದಲ್ಲಿ ನೀವು ಪ್ರತಿ ಗುರುವಾರದ ದಿನದಂದು ಬಾಳೆಯ ಗಿಡಕ್ಕೆ ಜಲ ಸಮರ್ಪಿಸುವುದು ಹಣೆಯ ಮೇಲೆ ಕೇಸರಿಯ ತಿಲಕವಿಟ್ಟುಕೊಳ್ಳುವುದು ಹಾಗೆ ಬಾಳೆಯ ಹಣ್ಣುಗಳನ್ನು ದಾನವಾಗಿ ನೀಡುವುದು ಮಾಡಬೇಕಿದ್ದು ಇದರಿಂದಾಗಿ ಇಲ್ಲಿ ನಿಮಗೆ ಹೆಚ್ಚು ಸಮೃದ್ಧಿಯ ಫಲಗಳು ಖಂಡಿತ ಲಭಿಸಲಿವೆ ವೀಕ್ಷಕರೇ ವರ್ಷ ಎರಡು ಸಾವಿರ ಇಪ್ಪತ್ತೈದು ರ ಮೇ ತಿಂಗಳಿನ ಹದಿನಾಲ್ಕನೇ ತಾರೀಕಿನ ದಿನದಂದು ರಾಶಿ ಪರಿವರ್ತನೆ ಹೊಂದಲಿರುವ ಗುರುದೇವನ ವಿಶೇಷ ಪ್ರಭಾವಗಳ ಸಂಪೂರ್ಣ ಮಾಹಿತಿ ಇದಾಗಿದ್ದು ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ